ನನಗೆ ಈ ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ನನಗೆ ಗೊತ್ತಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಹೇಳಿದ್ದೇನೆ. ಕೆಲವರಿಗೆ ಮನಸ್ಸಿಗೆ ನೋ ಬದಲಾವಣೆ, ಮನಸ್ಸಿಗೆ ನೋವಾಗಿದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಹೇಳೋದು ಹೇಳ ಹೇಳಲೇಬೇಕಾಗ್ತದೆ. ನನಗೆ ಸರಿ ಅನ್ಸುತ್ತೆ ಹೇಳಿದ್ದೀನಿ. ಒಳ್ಳೆ ಚರ್ಚೆ ಆಗಲಿ, ಸಮಾಜಮುಖಿಯಾದಂಥ ಚರ್ಚೆ ಆಗಲಿ, ಸಮಾಜಕ್ಕೆ ಒಳಿತನ್ನ ಒಳಿತು ಆಗ್ತಕ್ಕಂಥದ್ದು ಚರ್ಚೆ ಆಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಎರಡು ದಿನ ಚರ್ಚೆ ಇಟ್ಕೊಂಡಿದ್ದೀರಿ, ಇವತ್ತು ನಾಳೆ ಎರಡು ದಿನ ಚರ್ಚೆ ಇಟ್ಕೊಂಡಿದ್ದೀರಿ. ಅದು ಒಳ್ಳೆ ಚರ್ಚೆ ಆಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ಆಮೇಲೆ ಇನ್ನೊಂದು ಸಂವಾದ ಅಂತ ಹೇಳ್ತಿದ್ರು ರೇವಣ್ಣ, ನನಗೆ ಇನ್ನೊಂದು ಮೀಟಿಂಗ್ ಇದೆ, ನಾವು ಹೋಗ್ಬೇಕಾಗಿದೆ ಬೆಂಗಳೂರಿಗೆ, ಅದರಿಂದ ಸಂವಾದಕ್ಕೆ ಇರಲ್ಲ.